ನಮಸ್ಕಾರ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿ ಸಂತೋಷವಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗಿನ ತಿಂಡಿಗೆ ನಮಗೆ ದೋಸೆ, ನನ್ನ ಹಸ್ಬೆಂಡ್ಗೆ ಪಡ್ಡು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕೆಲಸನೂ ಮುಗ್ದೋಯ್ತು ಆಲ್ಮೋಸ್ಟ್. ಪಾಪುಗೂ ಸ್ನಾನ ಮಾಡಿಸಿ ಮಲಗಿಸ್ದೀವಿ, ಮಲ್ಕೊಂಡಿದ್ದಾನೆ. ಇನ್ನು ಗ್ಯಾಪಲ್ಲಿ ಬೇಗ ಬೇಗ ತಿಂಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡಿಗೆ ಬೇರೆ ಟೈಮ್ ಆಗಿದ್ರಿಂದ ಅವ್ರು ವೇಟ್ ಮಾಡಲ್ಲ, ಬೇಗ ಹೊರಟು ಬಿಡ್ತಾರೆ. ಅವರೊಬ್ಬರು ಫ್ಯಾಕ್ಟ್ರಿಗೆ ಹೋದರು ಅಂತ ಹೇಳಿದ್ರೆ ಆಮೇಲೆ ಕೆಲಸ ಅಷ್ಟು ಹೆಚ್ಚಾಗಿ ಏನಿರಲ್ಲ, ಆರಾಮಾಗಿ ನಿಧಾನವಾಗಿ ಉಳ್ದಿದ್ದ ಕೆಲಸ ಮಾಡ್ಕೋಬೋದು. ಮೊದಲು ಅವ್ರಿಗೆ ಪಡ್ಡಾಕಿ ಕೊಟ್ಬಿಡ್ತೀನಿ. ಹಾಗೆ ಇವತ್ತು ತುಳಸಿ ಪೂಜೆ ಸಹ, ವಿವಾಹ ಸಹ ಇದೆ. ಖುಷಿ. ಪಾಪುನ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಅಂತ ಹೇಳಿದ್ರೆ ಬಿಸಿಲಿಗೆ ಹಿಡಿಬೇಕಲ್ವ, ಅವನಿಗೆ ಬೀನ್ ಬ್ಯಾಗ್ ಮೇಲೆ ಮಲ್ಗೋದು ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಡುತ್ತೆ. ಒಳಗಡೆನೇ ನೇರವಾಗಿ ಬಿಸಿಲು ಬೀಳೋದ್ರಿಂದ ಮನೆ ಒಳಗಡೆ ಬೀನ್ ಬ್ಯಾಗ್ ಮೇಲೆ ಸ್ವಲ್ಪ ಹೊತ್ತು ಮಲ್ಕೋತಾನೆ. ಅಲ್ಲೇ ಹಾಕ್ತೀನಿ, ಬಿಸಿಲು ಚೆನ್ನಾಗಿ ಬೀಳುತ್ತೆ ಅಂತ ಹೇಳ್ಬಿಟ್ಟು, ಕಣ್ಣಿಗೆ ಮೈಗೆ ಕರೆಕ್ಟಾಗಿ ಬೀಳುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಮಲಗಿಸಿರ್ತೀನಿ. ಅವನು ಆರಾಮಾಗಿ ಕುತ್ಕೊಂಡಿರ್ತಾನೆ ಒಂದು ಅರ್ಧ ಗಂಟೆ, ಒಂದು ಸ್ವಲ್ಪ ಹೊತ್ತು ಅಷ್ಟು ಮೆಲ್ಲ ಬಿಸಿಲಿರುವಾಗ ಒಂದು ಅರ್ಧ ಗಂಟೆ ಆರಾಮಾಗಿ ಮಲ್ಕೋತಾನೆ, ನೋಡ್ಕೊಂಡು ಕೂತಿರ್ತಾನೆ. ಅದಾದಮೇಲೆ ಸ್ವಲ್ಪ ಜೋರು ಬಿಸಿಲು ಬಂತು ಅಂತ ಹೇಳಿದ್ರೆ ಆಲ್ರೆಡಿ ಹೊರಟೋಗ್ಬಿಡುತ್ತೆ, ಮೇಲೆ ಹೋಗ್ಬಿಡ್ತಾನಲ್ಲ ಸೂರ್ಯ, ಆವಾಗ ಬಿಸಿಲು ಕಡಿಮೆ ಆಗ್ತಾ ಬಂದ್ಬಿಡುತ್ತೆ. ಒಂದು 5 ಗಂಟೆಗೆಲ್ಲ ಎದ್ದು ಬಿಡ್ತಾನೆ ಪಾಪು. ಅವನು 5 ಗಂಟೆಗೆ ಎದ್ದರೆ ಅವನು ಒಂದು 7 ಗಂಟೆ ಅಷ್ಟರೊಳಗೆ, 7:30 ಅಷ್ಟರೊಳಗೆ ಮತ್ತೆ ನಿದ್ದೆ ಹೋಗ್ಬಿಡುತ್ತೆ. ಅಷ್ಟರೊಳಗೆ ಒಂದು ಅರ್ಧ ಗಂಟೆ ಆಟ ಆಡಿಸ್ಬಿಟ್ಟು ಅವನಿಗೆ 8 ಗಂಟೆಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀವಿ. ಇನ್ನು ನಾನು ಬೇಗನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲನೂ ಮಾಡಿಕೊಂಡೆ. ಇನ್ನು ಕೈದು ಇನ್ನೊಂದು ತಿನ್ನಪ್ಪಾಜಿ.
ಮಾಡ್ತಾನ ಸ್ವಲ್ಪ ಜಾಸ್ತಿ.
ಹ್ಞೂ ಬಾ, ಹೆಂಗೆ ಮಾಡ್ಬಾರ್ದು, ಬಾ ಚಿನ್ನ.
ಏ ಸರಿ ಬುಜ್ಜಿ, ಕೆಲಸ.
ಬಾಯ್ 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 ಮಾಡಿ, ಬಾಯ್ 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 ಬಾಯ್. ಹಠ ಮಾಡಬಾರ್ದು ಹೋಗ್ಬೇಕಾದ್ರೆ. ಹೊರಟ್ರೆ ಮಾತ್ರ ನಾನು ಬರ್ತೀನಿ ಪಪ್ಪ, ನಾನು ಬರ್ತೀನಿ ಪಪ್ಪ, ನಾನು ಬರ್ತೀನಿ ಪಪ್ಪ. ಹೇಳಿಲ್ವಾ, ದೋಸೆ ಆದರೆ ಎರಡೇ, ಹಬ್ಬಬ್ಬ ಅಂದರೆ ಎರಡು ತಿನ್ನೋದಕ್ಕೆ ಹೆಚ್ಚು ಅವರು. ಖುಷಿ ಅಳ್ತಾ ಇದ್ದಾನೆ ಹೊರಗಡೆ. ಖುಷಿಗೆ ನನಗೆ ದೋಸೆ ಇಷ್ಟ. ಬಾ ಖುಷಿ, ತಿಂಡಿ ತಿನ್ ಬಾ, ಸಾಕು ಹೊತ್ತಿದ್ದು ಸಾಕು ಬಾ. ಬರುತ್ತೆ ಬಾ ಹೋಗೋಣ. ಅಳ್ಬಾರ್ದು, ಗುಡ್ಡಿ ಬಾಯ್ ಅಲ್ವಾ ನೀನು? ಗುಡ್ಡಿ ಬಾಯ್ ಅಲ್ವಾ? ಬಾ ಬಾ ಹೋಗೋಣ, ತಿಂಡಿ ತಿನ್ನೋಣ ಬಾ. ದೋಸೆ ದೋಸೆ ಬಾ, ತಿಂಡಿ ತಿನ್ನೋಣ ಬಾ. ಪಪ್ಪ ಜೊತೆ ಸ್ವಲ್ಪ ತಿಂದಿದ್ಯಾ ನೋಡಿ. ಟ್ರೈಪೋಡ್ ಮುರಿದು ಹಾಕ್ಕೊಂಬಿಟ್ಟೆ. ಎಷ್ಟು ಟ್ರೈಪೋಡ್ ಕಳ್ದಿದ್ದೀನೋ ಏನೋ, ಏನು ಮಾಡೋಂಗಿಲ್ಲ. ಬೆಳಗ್ಗೆ ಸ್ವಲ್ಪ ಗಡಿಬಿಡಿ ಇರುತ್ತೆ, ಆ ಟೈಮಲ್ಲಿ ಹಿಂಗಾಗಿ ಹಿಂಗೆಲ್ಲ ಆಗ್ಬಿಡುತ್ತೆ. ಇದಕ್ಕೆ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ. ಖುಷಿ, ಏನು ಮಾಡೋಣಪ್ಪ ಇದಕ್ಕೆ?
ಪಪ್ಪ ಸರಿ ಮಾಡೋಣಂತೆ.
ಪಪ್ಪ ಸರಿ ಮಾಡಿಕೊಡುತ್ತಂತ? ಶೋರ್.
ಆತ.
ಹ್ಞೂ ಹ್ಞೂ ಮುರಿದಾಕ್ಬಿಟ್ಟೆ ಬೆಳಗ್ಗೆ.
ಹಾಕಿತ್ತ.
ಖುಷಿಮಾ, ಏನು ಮಾಡೋದು ಇದನ್ನು? ಹೊಸಾದಿನ್ನು, ತುಂಬ ಹಳೇದಂತ ಏನಲ್ಲ, ತುಂಬ ದಿವಸದಿಂದನೂ ಯೂಸ್ ಮಾಡ್ತಾ ಇದ್ದ. ಒಂದು 2 ಮಂತ್ಸ್ ಆಯ್ತು ಅಷ್ಟೇ ಇದು ತೊಗೊಂಡು. ಟೂಲ್ಸಿಗೆ ಈ ಥರ ಆಯಿತು ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡತ್ತೆ.
ಪಪ್ಪ ಸರಿ ಬರ್ತದೆ.
ಹ್ಞೂ, ಪಪ್ಪ ಸರಿ ಮಾಡಿಕೊಡ್ತಾರೆ. ನನಗೆ ಅಂತ ಹೇಳ್ಬಿಟ್ಟು ಒಂದು ಪನ್ನೀರ್ದು, ಆಮೇಲೆ ಒಂದು ಬೆಣ್ಣೆ ದೋಸೆ ಥರ ಬೆಣ್ಣೆ ದೋಸೆನ ಹಾಕ್ಕೊಂಡಿದ್ದೀನಿ. ನಿಂಗೆ ಏನು ಬೇಕು ಮನೆ?
ಇದು.
ಕರಿ ಉದ್ದಿನ ಕಾಳು ಹಾಕಿದ್ದೀನಿ ಅದಕ್ಕೆ, ಹಾಗಾಗಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಅದೆಲ್ಲ ಫಸ್ಟ್ ಖಾಲಿ ಆಗಿಬಿಡಲಿ ಕರಿ ಉದ್ದಿನ ಕಾಳು ಅಂತ ಹೇಳ್ಬಿಟ್ಟು. ಹ್ಞೂ.
ಅಮ್ಮ, ನಾನು ಬರ್ತೇನೆ.
ನೀನು ಫಸ್ಟ್ ಅದನ್ನೆಲ್ಲ ಮುಟ್ಬೇಡ, ತಗೋ ದೋಸೆ ತಿನ್ನು ಬೇಗ.
ಇಲ್ಲೇ ಹಾಕು.
ಹ್ಞೂ.
ಇಲ್ಲೇ ಹಾಕು.
ಇನ್ನು ಖುಷಿಗೆ ಅವ್ರ ಪಪ್ಪ ಎಲ್ಲರೂ ಹೊರಟ್ಬಿಡ್ತಾರೆ ಅಂದರೆ ದುಃಖ ಬಂದ್ಬಿಡುತ್ತೆ. ಯಾವಾಗಲೂ ಹಾಗೆ ಆಡ್ತಾನೆ ಅವನು.
ನಾನು ಬರೋ.
ಬಾ, ಯಾಕೆ ಬೇಜಾರು ಮಾಡ್ಕೋತೀಯ? ನಾನಿಲ್ವಾ? ಮಮ್ಮಿ ಇಲ್ವಾ?
ನಿನ್ನದಿಲ್ಲ.
ಇಲ್ಲಪ್ಪ, ಇಲ್ಲ. ತಗೋ, ಟಿವಿ ನೋಡೋಣ ಇಬ್ಬರು ಇವಾಗ. ಟಿವಿ ನೋಡೋಣ, ತಗೋ ತಗೋ. ಸ್ವಲ್ಪ ಸ್ವಲ್ಪ ಕಚ್ಚು. ಪಪ್ಪ ಜೊತೆ ತಿಂದ್ಯಾ ನೀನು? ಅಳ್ಬಾರ್ದಲ್ವಾ? ಪಪ್ಪ ಕೆಲ್ಸಕ್ಕೆ ಹೋಗ್ಬೇಕಲ್ವಾ?
ನಾನು ಹೋಗ್ತೇನೆ.
ನೀನು ಹೋಗ್ಬಾರ್ದು, ನೀನು ಮಮ್ಮಿ ಜೊತೆ ಇರಬೇಕು.
ಪಪ್ಪ ಬೇಕು.
ಮಮ್ಮಿ ಬೇಡವಾ? ಮಮ್ಮಿ ಬೇಡವಾ?
ಪಪ್ಪ.
ಹ್ಞೂ ಹ್ಞೂ. ಏನು ಹೇಳೋದು ಹಿಂಗೆ ಹೇಳಿದ್ರೆ? ತಗೋ, ಇದೊಂದು ತುತ್ತಿ.
ಪಪ್ಪ ಬೇಕು.
ಇಲ್ಲ. ಏತೆ ಅದೇಗೆ ಇಂದ ಪಕ್ಕ ಕೆಲ್ಸಕ್ಕೆ.
ಹ್ಞೂ.
ಏ ಖುಷಿ ಕಲರ್.
ಏ ಖುಷಿ ಕಳ್ಳ.
ಇಲ್ಲಿ ಹಾಕು.
ಯಾರನ್ನ?
ಪಾಪುನ.
ಬಾ, ಇಲ್ಲೇ ಬಾ, ನೀನೇ ಬಾ.
ಈಸು ಬಿಡಮ್ಮ.
ಹ್ಞೂ ಹ್ಞೂ.
ಈಸು.
ಹ್ಞೂ.
ಏ ಹಾಕು.
ಹಿಂಗೆ ನೋಡು ಬಜ್ಜಿ. ಚಿಕ್ಕಳ್ಳ ಚಿಕ್ಕಳ್ಳ. ಹಾಂ.
ಪಾಪ ಇಲ್ಲೇ ಹಾಕು.
ಇಲ್ಲ ಹಾಕ್ಲಾ? ಹಾಕೋದಕ್ಕೆ.
ಚಿಕ್ಕ ಕಲರ್ ನಾನು.
ಹ್ಞೂ.
ಈ ಕಡೆ వచ్చేಸುಮಾ.
ಪಾಪು ಈ ಕಡೆ ನೋಡ್ತಿದ್ದಾನೆ, ಈ ಕಡೆ ತೋರಿಸು. ಕರಿ ಪಾಪು ಅನ್ನೋ, ತಿರುಗ್ತಾನೆ.
ಪಾಪು ಅಮ್ಮ, ಈ ಕಡೆ ಹೋಗ್ತಾನೆ, ಹಾಕಮ್ಮ.
ನಗ್ತಾನಲ್ಲ. ಬಾಪಚ್ಚಿ ಬಾಪಚ್ಚಿ ಬಾ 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 ಬಾ.
ಅಯ್ಯೋ.
ಹ್ಞೂ. ಕತ್ತು ನೋಡಪ್ಪ, ಕತ್ತು ನಿಲ್ಲಿಸ್ತೀಯಾ? ಹ್ಞೂ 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 ಹ್ಞೂ.
ಗಾಡಿ ಆಯ್ತಾ ನೀನು?
ಇನ್ನು ಸುಮಾರಷ್ಟು ಜನ ಕೇಳ್ತಾನೆ ಇದ್ರಿ, ಪಾಪುಗೆ ಡೈಪರ್ ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನೈಟ್ ಟೈಮಲ್ಲಿ ಮಾತ್ರನೇ ಡೈಪರ್ ಯೂಸ್ ಮಾಡ್ತೀನಿ. ಮಾರ್ನಿಂಗ್ ಟೈಮಲ್ಲೆಲ್ಲ ಜಾಸ್ತಿ ಅಷ್ಟು ಹೆಚ್ಚಾಗಿ ಯೂಸ್ ಮಾಡಲ್ಲ, ಎಲ್ಲಾದರೂ ಆಚೆ ಕಡೆಗೆ ಹೋಗಬೇಕು. ಇನ್ನು ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಹಾಕಿದ್ದೀನಿ. ಯಾಕೆಂದರೆ ಒದ್ದೆ ಮಾಡ್ಕೊಳ್ತಾನೆ ಇರ್ತಾರಲ್ಲ ಚಿಕ್ಕ ಮಕ್ಕಳು. ಇನ್ನು ನಮ್ಮ ಖುಷಿಗಂತೂ ಅವ್ನು ಎದ್ದೇಳೋದನ್ನೇ ವೇಟ್ ಮಾಡ್ತಾ ಇರ್ತಾನೆ, ಸಣ್ಣವ್ನು ಎದ್ದೇಳೋದನ್ನೇ ವೇಟ್ ಮಾಡ್ತಾ ಇರ್ತಾನೆ ಅವನು. ಎಷ್ಟು ಬೇಗ ಎದ್ದೇಳ್ತಾನೆ, ಅವ್ನ ಆಟಾಡಿಸ್ಬೇಕು ಮಾತಾಡಿಸ್ಬೇಕು ಅನ್ನೋ ಥರನೇ ಇರುತ್ತೆ ಅವನಿಗೆ. ಒಂದೆರಡು ಸಲ ಕಟ್ಟಿಬಿಟ್ಟು ಮಲಗಿಸಿರ್ತೀನಲ್ವ ಪಾಪನ್ನ, ನಾನು ಆ ಕಡೆ ಇರುವಾಗ ಕಟ್ಟೆಲ್ಲ ಬಿಚ್ಚಿಬಿಟ್ಟಿರ್ತಾನೆ. ಅಮ್ಮ ಅವನಿಗೆ ಕೈ ಕಾಲು ಎಲ್ಲ ಕಟ್ಟಿಬಿಟ್ಟಿದ್ಯಾ ನೀನು, ಬಿಚ್ಚು ಇದನ್ನ ಆಟ ಆಡಲಿ ಅಂತ ಹೇಳ್ಬಿಟ್ಟು ಹಂಗೆ ಮಾಡಿಬಿಡ್ತಾನೆ ಆ ಥರ.
ಸುನೀತ ಅಲ್ಲಿದ್ದಲ್ಲ. ಸುನೀತ ಅಲ್ಲಿದ್ದಲ್ಲ ಸುನೀತ.
ಅಷ್ಟರೊಳಗೆ ಅವನಿಗೂ ಎಚ್ಚರ ಆಗ್ಬಿಡುತ್ತೆ ಪಾಪಗೂ ಇವ್ನು ಮಾಡೋ ಅಷ್ಟರೊಳಗೆ.
ಆಯ್ತು. ಏ ಸುನೀತು, ಸುನೀತ್, ಏ ಸುನೀತ್.
ಅಪ್ಪು ಅಪ್ಪು ಹೂ ಇಕ್ಕಳ್ಳ ಚಿಕ್ಕಳ್ಳ ಚಿಕ್ಕಳ್ಳ, ನಿಂತ್ಕೊ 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 ನಿಂತ್ಕೊ. ನೋಡಿ ಎಷ್ಟು ಚೆನ್ನಾಗಿ ಟ್ರೈ ಮಾಡ್ತಾನೆ ನಿಲ್ಲೋದಕ್ಕೆ, ಚಣ್ ನಿಲ್ಸೋದಕ್ಕೆ ಎಲ್ಲ. ನಿಂತ್ಕೊ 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 ನಿಂತ್ಕೊ. ಹ್ಞೂ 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 ಹ್ಞೂ.
ಅಮ್ಮ ಬಿಡು. ಅಮ್ಮ ಬಿಡಮ್ಮ. ಅಮ್ಮ ಬಿಡು.
ಅಪ್ಪು ನೀನು ಇಷ್ಟ ಇದ್ದೆ ಗೊತ್ತಾ ಚಿಕ್ಕವನಿದ್ದಾಗ?
ಇದೆ.
ಹ್ಞೂ ಹಾಂ ಹಿಡ್ಕೋತೀಯಾ?
ಎಲ್ಲದ.
ಹೂ ನಿಧಾನ ನಿಧಾನ ಕುತ್ಕೋ, ಕೊಡ್ತೀನಿ ಕುತ್ಕೋ, ಕೊಡ್ತೀನಿ ಕುತ್ಕೋ.
ಹಿಂಗೆ.
ಎಳ್ಕೊಬೇಡ ಎಳ್ಕೊಬೇಡ ಎಳ್ಕೊಬೇಡ, ಇಬ್ಬರು ಬಿದ್ದುಬಿಡ್ತೀರಾ?
ಇಬ್ಬರು ಬಿಟ್ಟಿದ್ದೀಮ್ಮ.
ನಾನು ಕೊಡ್ತೀನಿ ಹಂಗೆ ಹಿಡ್ಕೊಂಡು ಕೂತ್ಕೋ ಕೂತ್ಕೋ ಕೂತ್ಕೋ, ಮಲ್ಕೋಬೇಡ ಕೂತ್ಕೋ.
ಬಕರ್ತೇನೆ. ನನಗೆ ನನಗೆ ಹೋದೆವು.
ಬೇಡಪ್ಪಜ್ಜಿ. ಅಯ್ಯಯ್ಯೋ ದೇವ್ರೇ.
ಹೆಂಗಾಯ್ತು?
ಹಾಂ, ಬಟ್ ಇವನು ಖುಷಿ ಕೈಲಿ ಕೊಡೋದಕ್ಕೆ ಬಂದು ಅವ್ನು ಕರೆಕ್ಟಾಗಿ ಮಲಗಿಸ್ಕೊತಾನೆ, ಹಿಡ್ಕೋತಾನೆ, ಬಿಗಿಯಾಗೆ ಹಿಡ್ಕೋತಾನೆ, ಹಂಗೇನು ಇದಿಲ್ಲ, ಇದು ಮಾಡಲ್ಲ.
ಅಜ್ಜಿ ಗಾಳಿ, ಅಜ್ಜಿ ಗಾಳಿ.
ಎತ್ಕೋಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಖುಷಿಗೆ ಪಾಪುನ. ನಿಂತ್ಕೊ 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 ನಿಂತ್ಕೊ.
ಸುಮಿತ್ ಅಲ್ಲೈತಲ್ಲ,
<laughs> ಏ ಅಪ್ಪು, ಏ ಅಪ್ಪು,
ಸುಮಿತ್ ಅಲ್ಲೈತಲ್ಲ, ಸುಮಿತ್ ಅಲ್ಲೈತಲ್ಲ.
ಹಾಂ ನಿಂತ್ಕೊ.
ಇದು ಬೀಳಲ್ಲ.
ಪಾಪುಗೆ ಡೈಪರ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಯೂಸ್ ಮಾಡ್ತೀನಿ ನೈಟ್ ಟೈಮ್ಸ್ ಮಾತ್ರನೇ. ಯಾಕೆಂದರೆ ಅವ್ನು ರಾತ್ರಿ ಸ್ವಲ್ಪ ತೇವಾಯಿತು ಅಂತ ಹೇಳಿದ್ರು ಸಿಕ್ಕಾಪಟ್ಟೆ ಅಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾನೆ.
ಮಾಕಮ್ಮ ಮಾ ಅಕ್ಕ ಕೈ ಮೇಲೆ ಹಾಕಮ್ಮ.
ಕೈ ಮೇಲೆ ಹಾಕ್ಲಾ?
ಈಗ ಚೆನ್ನಾಗಿ ಈ ಕಡೆ
ಈಗ ಚೆನ್ನಾಗತ್ತಾ? ಬೇಡ, ಇರಲಿ. ಅವನು ನೈಟ್ ಟೈಮಲ್ಲಿ ಸ್ವಲ್ಪ ಒದ್ದೆ ಆಗಿಬಿಟ್ರು ಎದ್ದು ಬಿಡ್ತಾನೆ, ಆಟ ಮಾಡ್ತಾನೆ, ಕಿರಿಕಿರಿ ಮಾಡ್ತಾನೆ.
ಎದ್ದು ಬಿಟ್ಟದೆ, ಎದ್ದು.
ಹಾಗಾಗಿ ಚಿಕ್ಕವನಿದ್ದಾಗೆಲ್ಲ ಲಂಗೋಟು ಎಲ್ಲ ಚೇಂಜ್ ಮಾಡ್ತಾನೆ ಇರ್ತಾ ಇದ್ವಿ. ಅಂದರೆ ಅದು ಇವಾಗ ಯೂಸ್ ಆಗಲ್ಲ, ಸ್ವಲ್ಪ ಜಾಸ್ತಿ ಪೀ ಮಾಡ್ತಾರಲ್ಲ ಮಕ್ಕಳು, ಹಾಗಾಗಿ ನೈಟ್ ಟೈಮ್ ಮಾತ್ರನೇ ನಾನು ಡೈಪರ್ ಯೂಸ್ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಹೊರಗಡೆ ಹೋಗ್ಬೇಕಾದ್ರೆ, ಇಲ್ಲ ಅಂತ ಹೇಳಿದ್ರೆ ಈ ಥರ ವ್ಲಾಗ್ ಮಾಡಬೇಕಾದ್ರೆ ಇವಾಗ ಹಾಕಿದ್ದೀನಿ ಅವನಿಗೆ. ಯಾಕೆಂದರೆ ಒಂದು 10 ನಿಮಿಷಕ್ಕೆ ಒಂದು ಸತಿನಾದರೂ ಹೋಗ್ತಾನೆ ಇರ್ತಾನೆ. ಹಾಗಾಗಿ ನೈಟ್ ಟೈಮ್ ಮಾತ್ರನೇ ನಾನು ಡೈಪರ್ನ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ಕಿತಿ ಕಿತಿ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ, ಎತ್ಕೋಬೇಕು, ಅದು ಚೇಂಜ್ ಮಾಡ್ತಾನೆ ಇರಬೇಕು. ಹಾಗಾಗಿ ನೈಟ್ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀನಿ. ಖುಷಿಗೆ ಅಷ್ಟೂ ಯೂಸ್ ಮಾಡಿರಲಿಲ್ಲ ಅವನಿಗೆ. ಕಂಪ್ಲೀಟಾಗಿ ಬಟ್ಟೆದೇ ಬರುತ್ತಲ್ಲ, ಸ್ವಲ್ಪ ಒಂದು 4 ಮಂತ್ಸ್ವರೆಗೂ ನಾನು ತೆಳುವಾಗಿರುವಂಥ ಲಂಗೋಟ್ಸ್ನೇ ನಾನು ಜಾಸ್ತಿ ಬಳಸಿದೆ.
ಅಮ್ಮ ಅಮ್ಮ ಬೇಕಾ? ಅಮ್ಮ, ಆ ಕಡೆ ಮನೆ ನಾನು ಬೇಕಲ್ಲ.
ಆ ಕಡೆ ಮನೆ ಅಣ್ಣ ಬೇಕಂತ, ನೀನು ಬೇಡವಂತ?
ನಾನು ಆ ಕಡೆ ಬೇಕತ್ತ ಕೆಲ್ಸಕ್ಕೆ ಬೇಕತ್ತ.
ಹ್ಞೂ ಹ್ಞೂ ನೀನು ಬೇಕಂತೆ ನೋಡಲ್ಲ, ಅಣ್ಣ ಬೇಕಂತೆ. ಮಾತಾಡ್ಸು ಪಾಪನ್, ಮಾತಾಡ್ಸು. ಹ್ಞೂ
ಚೇಂಜ್ ಬಾಯ್.
ಹ್ಞೂ ದೂರ ಬಾ.
ಅಲ್ಲ.
ಇನ್ನು ಅಡುಗೆ ಎಲ್ಲ ಬೆಳಗ್ಗೆ ಬೇಗನೆ ಮಾಡ್ಕೊಂಡು ಬಿಡ್ಬೇಕಿಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಈ ರೀತಿಯಾಗಿ ಆಗಿಬಿಡುತ್ತೆ. ಅದೇ ವ್ಲಾಗ್ ಮಾಡ್ತಾ ನಾನು ಮಧ್ಯಾಹ್ನ ಅಡುಗೆನ ಸ್ಕಿಪ್ ಮಾಡಿಬಿಡ್ತೀನಿ. ಇದಿಲ್ಲ ಅಂತ ಹೇಳಿದ್ರೆ ಬೇಗ ರೆಡಿ ಮಾಡ್ಕೊಂಡು ಬಿಡ್ತೀನಿ, ಇಲ್ಲ ಅಂದರೆ ಇವಾಗ ರೆಡಿ ಮಾಡ್ಕೋಬೇಕು. ಪಾಪುನ ಈ ಥರ ಬೀನ್ ಬ್ಯಾಗ್ ಮೇಲೆ ಅವ್ನಿಗೆ ಈ ರೀತಿ ಹಾಕ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಅವನಿಗೆ. ಆರಾಮಾಗಿ ಎಷ್ಟೊತ್ತು ಬಿಟ್ಟರು ಅದ್ರ ಮೇಲೇ ಆಟ ಆಡ್ಕೊಂಡಿರ್ತಾನೆ. ಕೈ ಕಾಲು ಎಲ್ಲ ಆಡ್ಸೋದಕ್ಕೆ, ಅವನಿಗೆ ಕರೆಕ್ಟಾಗಿ ಕೂತ್ಕೊಳ್ಳೋದಕ್ಕೆ ಎಲ್ಲ ಚೆನ್ನಾಗಂತ ಅನಿಸುತ್ತೆ. ಹಾಗಾಗಿ ಅಲ್ಲಿ ಆರಾಮಾಗಿ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ. ಅವನನ್ನು ಜಾಸ್ತಿ ನಾವು ಎತ್ಕೊಳ್ಳಲ್ಲ, ನಾನಾದ್ರೂ ಅಷ್ಟೇ ಅವನನ್ನು ಎತ್ಕೊಂಡು ಎತ್ಕೊಂಡು ಅಭ್ಯಾಸ ಮಾಡಿಸಿಲ್ಲ. ಖುಷಿಗಾದ್ರೂ ಅಷ್ಟೇನೆ ನಾವು ಅವನನ್ನು ಜಾಸ್ತಿ ಎತ್ಕೋತಾ ಇರಲಿಲ್ಲ. ಕೆಳಗಡೆ ಏನಾದರೂ ಒಂದು ಮ್ಯಾಟ್ ಥರ ಹಾಸ್ಬಿಟ್ಟು ಅದ್ರ ಮೇಲೆ ಬಿಟ್ಬಿಡ್ತಾ ಇದ್ವಿ, ಒಂದೆಷ್ಟು ಟಾಯ್ಸ್ ಹಾಕ್ಬಿಟ್ಟು ಬಿಟ್ಬಿಡ್ತಾ ಇದ್ದೆ. ಇವನೇನು ತುಂಬ ಚಿಕ್ಕವನಲ್ಲ, ಟಾಯ್ಸ್ ಎಲ್ಲ ಅಷ್ಟು ಹೆಚ್ಚಾಗಿ ನೋಡಲ್ಲ. ನಾವೇ ಕೂತ್ಕೊಂಡಿದ್ದಾಗ ತೋರಿಸುವಾಗಾದರೆ ನೋಡ್ತಾನೆ. ಹಾಗಾಗಿ ಬೆರಳು ಚಿಪ್ತಾ ಇದ್ದಾನೆ ನೋಡಿ. ಆನೆಮ್ಮ ಅಪ್ಪು, ಕೆಮ್ಮು ಕೆಮ್ಮು ಬಂತಾ? ಕೆಮ್ಮಂತ ಅದಕ್ಕೆ ಬೆಟ್ಟಿಟ್ಕೋಬಾರ್ದು ಬಾಯಲ್ಲಿ. ಇನ್ನು ಇವತ್ತು ಆಂಧ್ರ ಸ್ಟೈಲ್ ಪಾಲಕ್ ಪಪ್ಪು ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಪಾಲಕ್ ಸಾಂಬಾರು ಆ ಥರನೂ ಹೇಳ್ಬೋದು. ಸಿಂಪಲ್ಲಾಗಿ ಬೇಗ ಆಗೋ ಥರ ಮಾಡ್ಬೋದು. ಇವತ್ತು ಹಬ್ಬ ಬೇರೆ ಆಗಿರೋದ್ರಿಂದ ಮನೆಯಲ್ಲಿ ಚಪಾತಿ ಮುದ್ದೆ ಏನೂ ಮಾಡೋ ಹಾಗಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ಅನ್ನ ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಆಂಧ್ರ ಸ್ಟೈಲ್ ಪಾಲಕ್ ಪಪ್ಪು ಸಾಂಬಾರು ಯಾವ ರೀತಿಯಾಗಿ ಮಾಡೋದು ನೋಡ್ಕೊಳ್ಳೋಣ. ಮೊದಲು ನಾನು ಇಲ್ಲೊಂದು ಕುಕ್ಕರ್ಗೆ ಒಂದು ಸ್ವಲ್ಪ ಬೇಳೆ, ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಇದನ್ನು ಒಂದು ಸತಿ ವಾಶ್ ಮಾಡ್ಕೊಂಡು ಬಿಡೋಣ. ಮೊದಲು ಒಂದಿಷ್ಟು ಪಾಲಕ್ ಸೊಪ್ಪು, ಟೊಮ್ಯಾಟೊ, ಈರುಳ್ಳಿ, ಹಾಗೆ ಒಂದಿಷ್ಟು ಬೆಳ್ಳುಳ್ಳಿ, ಒಂದಿಷ್ಟು ನೀರು, ಸ್ವಲ್ಪ ಅರಿಶಿನ, ಕಲ್ಲುಪ್ಪು, 2 ಹಸಿರು ಮೆಣಸಿನ್ಕಾಯಿ. ಇಷ್ಟನ್ನು ಒಂದೆರಡು ವಿಷಲ್ ಮೆತ್ತಗೆ ಬೇಯಿಸ್ಕೊಳ್ಬೇಕು. ಬೇಳೆ ಇವಾಗ ಚೆನ್ನಾಗಿ ಬೆಂದಿದೆ. ಇದನ್ನು ಚೆನ್ನಾಗಿ ಈ ಸ್ಮ್ಯಾಶರ್ ಇರುತ್ತಲ್ಲ, ಇದರ ಸಹಾಯದಿಂದ ಮಸ್ಕೋಬೇಕು. ಈಗ ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಂದಿಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಒಂದಿಷ್ಟು ಕರಿಬೇವು, ಮೆಣಸಿನ್ಕಾಯಿ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಬೇಕು ಅಂದರೆ ಸ್ವಲ್ಪ ಇಂಗನ್ನು ಸೇರಿಸ್ಬೋದು. ಮಸ್ತಿಟ್ಕೊಂಡಿರೋಂಥ ಬೇಳೆ, ನೀರು, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಹುಣಸೆಹಣ್ಣಿನ ರಸ, ಕೊನೆಯಲ್ಲಿ ಸ್ವಲ್ಪ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಒಂದು 2 ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಆಂಧ್ರ ಸ್ಟೈಲ್ ಪಾಲಕ್ ಪಪ್ಪು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಬೇಕಾಗಿತ್ತು. ನಾನು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಬಿಟ್ಟೆ, ಹಾಗಾಗಿ ಸ್ವಲ್ಪ ತೆಳುವಾಯಿತು. ಅಂದರೆ ಸ್ವಲ್ಪ ತಣ್ಣ ಆದಮೇಲೆ ಇನ್ನೂ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಸಾಂಬಾರು, ಸ್ವಲ್ಪ ತುಪ್ಪ, ಹಪ್ಪಳದ ಜೊತೆ ತಿಂತಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಹಬ್ಬ ಇರೋದ್ರಿಂದ ನಾನು ಮುದ್ದೆ ಏನೂ ಮಾಡಿಲ್ಲ. ಮುದ್ದೆ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಬರೀ ಇದು ಒಂದೇ ಸೊಪ್ಪು ಹಾಕಿ ಮಾಡಬೇಕು. ತುಂಬಾ ಹೆಲ್ತಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಬಿಸಿ ಬಿಸಿ ಊಟ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇಷ್ಟ. ಮುದ್ದೆ ಜೊತೆಗೆ ಅಲ್ಟಿಮೇಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಊಟ ರೆಡಿ ಆದ ತಕ್ಷಣವೇ ಹಸ್ಬೆಂಡಿಗೆ ಕಾಲ್ ಮಾಡಿಬಿಡ್ತೀನಿ. ಫ್ಯಾಕ್ಟ್ರಿ ಹತ್ರನೇ ಇರೋದ್ರಿಂದ ಬೇಗ ಬಂದುಬಿಟ್ಟು ಊಟ ಮುಗಿಸ್ಕೊಂಡು ಮತ್ತೆ ತಿರ್ಗಾ ಹೊರಟ್ಬಿಡ್ತಾರೆ ಅವರು. ಇನ್ನು ಬಿಸಿ ಬಿಸಿ ಆಗಿರುವಾಗಲೇ ಊಟ ಮಾಡಿದ್ರೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಊಟನೆಲ್ಲ ಮುಗಿಸ್ಕೊಂಡು ಇನ್ನು ಅವ್ರು ಹೊರಡ್ತಾರೆ. ಇನ್ನು ನಾವು ಅವ್ರ ಜೊತೆಗೆ ಕೂತ್ಕೊಂಡು ಊಟ ಮಾಡಿ ಮುಗಿಸಿ ನಂತರ ಖುಷಿ ಮತ್ತು ಪಾಪು ಮತ್ತು ನಾನು ಅದು ಮತ್ತು ಆಟ ಆಡೋ ಥರನೇ ಸಂಜೆವರೆಗೂ ಅದೇ ರೊಟೀನ್ ಇರುತ್ತೆ. ಇನ್ನು ಸ್ವಲ್ಪ ಪಾಪುನು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು, ಇತ್ತೀಚೆಗಂತೂ ಪಾಪು ಸಿಕ್ಕಾಪಟ್ಟೆ ನಗೋದನ್ನು ಕಲ್ತ್ಬಿಟ್ಟಿದ್ದಾನೆ. ಎಲ್ಲ ನಗೋದು ಹಾಗೆ ಆ್ಯಕ್ಷನ್ಗಳಂತೂ ಸಿಕ್ಕಾಪಟ್ಟೆ ಮಾಡ್ತಾನೆ. ಕೈ ಚಾಚಿದ್ರೆ ಸಾಕು, ಎತ್ಕೋ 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 ಅಂತ ಹೇಳ್ಬಿಟ್ಟು ಕೈ ಕಾಲೆಲ್ಲ ಚಾಚ್ತಾ ಇರ್ತಾನೆ. ಇವಾಗೆಲ್ಲ ಒಂದೊಂದೇ ಒಂದೊಂದೇ ಕಲಿತಾ ಇದ್ದಾನೆ. 2 ತಿಂಗಳು ಕಂಪ್ಲೀಟ್ ಆಯ್ತಲ್ವ, ಹಾಗಾಗಿ ಇನ್ನು ಪಾಪುನು ಮಲಗಿಸ್ಬಿಟ್ಟು ನಾನು ಸಂಜೆ ಪೂಜೆಗೆಲ್ಲನೂ ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಅವ್ರನ್ನ ಮಲಗಿಸ್ಬಿಟ್ಟು ಪೂಜೆಗೆಲ್ಲನೂ ತಯಾರಿ ಮಾಡ್ಕೊಳ್ತಾ ಇದ್ದೆ. ಮಕ್ಕಳನ್ನ ಇಟ್ಕೊಂಡು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು ಹಬ್ಬ ಹರಿದಿನಗಳೆಲ್ಲನೂ. ಆದರೂ ಹಬ್ಬಗಳು ಮಾಡೋದಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಯಾವ ಹಬ್ಬನೂ ನಾನು ಬಿಡೋದಿಲ್ಲ. ಯಾಕೆ ಅಂದರೆ ನಾವು ಚಿಕ್ಕ ವಯಸ್ಸಿಂದ ನಮಗೆ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ ನಮ್ಮಮ್ಮ, ನಮ್ಮ ಅಪ್ಪಾಜಿ ಆಗಿರ್ಬೋದು, ನಮ್ಮ ಫ್ಯಾಮ್ಲಿಲೆಲ್ಲ ಈ ಥರ ಹಬ್ಬಗಳನ್ನ ನಾವು ಮಾಡೇ ಮಾಡ್ತೀವಿ ಕಂಪಲ್ಸರಿ. ನನಗೆ ಮಾಡಿಲ್ಲ ಅಂತ ಹೇಳಿದರೆ ಮನಸ್ಸಲ್ಲಿ ಒಂಥರ ಎಲ್ಲರೂ ಮಾಡ್ತಿದ್ದಾರೆ, ನಾನು ಮಾಡ್ತಾ ಇಲ್ವಲ್ಲ ಅನ್ನೋ ಥರನೂ ಅನ್ನಿಸ್ತಾ ಇರುತ್ತೆ. ಇನ್ನು ಇವತ್ತು ತುಳಸಿ ಹಬ್ಬಕ್ಕೆ ಈ ಥರ ನೆಲ್ಲಿಕಾಯಿ ದೀಪನ ಹಚ್ತಾರೆ. ಹಾಗಾಗಿ ನನ್ನ ಹಸ್ಬೆಂಡ್ ಎಲ್ಲನೂ ತಂದುಕೊಟ್ರು. ಇನ್ನು ಸಂಜೆಗೆಲ್ಲನೂ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಬಾಳೆಕಂದು ಕಟ್ಟಿ ನಾನೇ ಆ ಥರ ಹಿಂದ್ಗಡೆ ಎಲ್ಲ ಲೈಟಿಂಗ್ ಹಾಕಿದೆ. ನನ್ನ ಹಸ್ಬೆಂಡ್ ಎಲ್ಲ ಏನೇನು ಪೂಜೆಗೆಲ್ಲ ಬೇಕಾಗತ್ತೆ ಅದನ್ನೆಲ್ಲ ತಂದುಕೊಟ್ಟು ಹೂವೆಲ್ಲ ಹಾಕಿ ಜೋಡಿಸಿ ಇಟ್ಟಿದ್ರು. ಸ್ವಲ್ಪ ಸಮಯ ಆಯಿತು ಅಂತಲೇ ಹೇಳ್ಬೋದು. ಇದನ್ನು ಸಂಜೆ ಆದಮೇಲೆ ಮಾಡೋದಲ್ವ ತುಳಸಿ ವಿವಾಹ, ಹಾಗಾಗಿ ನಿಧಾನವಾಗಿ ಆರಾಮಾಗಿ ಮಾಡಿಕೊಂಡೆ. ಇನ್ನು ಈ ತುಳಸಿ ಹಬ್ಬ ಅಂದರೆ ತುಳಸಿ ವಿವಾಹ ಕಾರ್ತಿಕ್ ಮಾಸದಲ್ಲಿ ತುಂಬಾ ವಿಶೇಷವಾಗಿರುವಂಥದ್ದು. ಇನ್ನು ಈ ಹಬ್ಬನ ಏನಕ್ಕೆ ಆಚರಣೆ ಮಾಡ್ತಾರೆ ಅಂತ ಹೇಳಿದರೆ, ತುಳಸಿ ದೇವಿಗೂ ಮತ್ತು ವಿಷ್ಣು ಪರಮಾತ್ಮನಿಗೂ ಮದುವೆ ಆಗಿದ್ದಂಥ ಅದ್ಧೂರಿಯಾಗಿ ಮದುವೆ ಮಾಡುವಂಥ ದಿನ ಇದು ಅಂತ ಹೇಳ್ಬಿಟ್ಟು. ಅಂದರೆ ತುಳಸಿ ಗಂಡ ಮುಂಚೆ ಏನಿರ್ತಾನಲ್ಲ ಅವನು ರಾಕ್ಷಸ ಆಗಿರ್ತಾನಂತೆ. ಅವನನ್ನು ಸಂಹಾರ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ವಿಷ್ಣು ದೇವರು ಅವನನ್ನು ಸಂಹಾರ ಮಾಡ್ತಾನಂತೆ. ಸೊ ಆವಾಗ ತುಳಸಿ ದೇವಿ ಶಾಪ ಹಾಕ್ಬಿಟ್ಟು ಚಿತೆಗೆ ಹಾರಿ ಭಸ್ಮ ಆಗ್ತಾಳಂತೆ. ಅದೇ ಭೂಮಿಯಿಂದ ಉಟ್ಕೊಂಡಿರೋ ಅಂಥ ತುಳಸಿ ಗಿಡನೇ ತುಳಸಿ. ಆ ಶಾಪನ ವಿಮೋಚನೆ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ವಿಷ್ಣು ಪರಮಾತ್ಮ ತುಳಸಿ ದೇವಿನ ಮದುವೆ ಆದಂಥ ದಿನ ಅಂತ ಹೇಳ್ಬಿಟ್ಟು ನನಗೆ ದೊಡ್ಡವ್ರು ಹೇಳಿದ್ದು, ನನಗೆ ಇಷ್ಟೇ ನೆನಪಿರೋದು. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೃಷ್ಣ ಪರಮಾತ್ಮನಿಗೆ ವಿಷ್ಣುಗೆ ಈ ಅವಲಕ್ಕಿ ಅಂತ ಹೇಳ್ಬಿಟ್ರೆ ತುಂಬ ಇಷ್ಟ. ಹಾಗಾಗಿ ನೈವೇದ್ಯಕ್ಕೋಸ್ಕರ ಈ ಅವಲಕ್ಕಿನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಅವಲಕ್ಕಿ, ಸ್ವಲ್ಪ ಕೊಬ್ಬರಿ, ಹಾಗೆ ಬೆಲ್ಲ, ಹಾಗೆ ಏಲಕ್ಕಿ ಇದನ್ನೆಲ್ಲನೂ ಹಾಕ್ಬಿಟ್ಟು ರೆಡಿ ಮಾಡೋ ಅಂಥದ್ದು. ತುಳಸಿ ಕುಂಡಲದಲ್ಲೇ ನಾನು ನೆಲ್ಲಿಕಾಯಿ ಗಿಡದ ರೆಂಬೆನ ಇಟ್ಬಿಟ್ಟು ಅದರಲ್ಲೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನೆಲ್ಲಿಕಾಯಿ ರೆಂಬೆ ತೊಗೊಂಡು ಬಂದು ಅದನ್ನು ಇಟ್ಬಿಟ್ಟು ನಂತರ ನೆಲ್ಲಿಕಾಯಿ ದೀಪಾರಾಧನೆ ಮಾಡಬೇಕು. ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಈ ಹಬ್ಬದಲ್ಲಿ. ಹಾಗಾಗಿ ಅದಕ್ಕೆಲ್ಲನೂ ತಯಾರಿ ಮಾಡಿಕೊಂಡು ಇನ್ನು ಹಬ್ಬ ಎಲ್ಲ ಮಾಡಿದ್ದಾಯಿತು. ಚಿಕ್ಕವರಿದ್ದಾಗ ಹಬ್ಬಗಳು ಯಾವುದಾದ್ರೂ ಬಂದರೆ ಮಾತ್ರ ತುಂಬಾ ಖುಷಿ ಅಂತ ಅನ್ಸೋದು. ಈ ವರಮಹಾಲಕ್ಷ್ಮಿ, ಮಂಗಳಗೌರಿ ವ್ರತಗಳು ಅದೆಲ್ಲ ನಮ್ಮಮ್ಮ ಯಾವತ್ತೂ ಬಿಡ್ದೇನೆ ಮಾಡೋರು.
ಸ್ಕೂಲಿಂದ ಬರ್ತಿದ್ದಂಗೆ ಅದೊಂಥರ ಖುಷಿ ಅಂತ ಅನ್ಸೋದು. ಸಂಜೆ ಎಲ್ಲ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಬಂದು, ಆಂಟಿ ಬನ್ನಿ, ಅಕ್ಕ ಬನ್ನಿ, ಇವತ್ತು ನಮ್ಮ ಮನೇಲಿ ಪೂಜೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕರ್ಕೊಂಬಂದು ಉಡಿಗೆಲ್ಲ ರೆಡಿ ಮಾಡಿ ಅವ್ರು ಬಂದು ಮುತ್ತೈದೆಯವರು ಅರಿಶಿನ ಕುಂಕುಮ ತೊಗೊಂಡು ಪೂಜೆ ಮಾಡಿ ಇನ್ನು ಉಡಿ ತೊಗೊಂಡು ಹೋಗೋರು. ಅದೊಂಥರ ತುಂಬ ಒಳ್ಳೆ ಮೆಮೊರೀಸ್ ಅಂತಲೇ ಹೇಳ್ಬೋದು. ನಮ್ಮ ಕಲ್ಚರ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದಲ್ವ, ನಮ್ಮ ಸಂಪ್ರದಾಯ ನಾವು ಫಾಲೋ ಮಾಡಲೇಬೇಕು. ಚಿಕ್ಕದಾಗಾದರೂ ಸರಿಯೇ ಆಡಂಬರವಾಗಿ ಮಾಡಬೇಕು ಅಂತಲೇ ಏನಿಲ್ಲ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನಾದರೂ ನಮ್ಮ ಮನಸ್ಸು ತೃಪ್ತಿ ಆಗೋದಕ್ಕಾದ್ರೂ ಮಾಡ್ಕೊಳ್ಬೇಕು. ಅದು ನನಗೇನೋ ಒಂಥರ ಅಭ್ಯಾಸ, ನನಗೆ ಯಾವ ಹಬ್ಬನೂ ಬಿಡಬೇಕು ಅಂತ ಅನ್ಸಲ್ಲ. ನಾನು ಎಲ್ಲ ಹಬ್ಬನೂ ಸೆಲೆಬ್ರೇಟ್ ಮಾಡ್ತೀನಿ. ನನ್ನ ಹಸ್ಬೆಂಡ್ಗೂ ಅಷ್ಟೇನೆ ಹಬ್ಬಗಳು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಖುಷಿ ಖುಷಿಯಿಂದ ನಾವೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ, ಒಂಥರ ಚೆನ್ನಾಗಿರುತ್ತೆ. ನಮ್ಮ ಮಕ್ಳಿಗೂ ನಾವು ಇದನ್ನೆಲ್ಲ ಹೇಳ್ಕೊಡ್ಬೇಕಲ್ವ, ನಾವೇ ಮಾಡಿಲ್ಲ ಅಂದರೆ ಅವ್ರಿನ್ನೇನು ಕಲ್ತ್ಕೋತಾರೆ. ಸೊ ಅವ್ರಿಗೂ ಇದೆಲ್ಲ ಅಭ್ಯಾಸ ಆಗ್ತಾ ಬಂದರೆ ನೋಡ್ತಾ ನೋಡ್ತಾ ಅವ್ರಿಗೂ ಅಭ್ಯಾಸ ಆಗತ್ತೆ. ನಾವೇನು ಮಾಡಿದ್ದೀವಿ ಅದನ್ನು ಮುಂದುವರಿಸ್ಬೇಕು. ಸೊ ಹಾಗಾಗಿ ಈ ರೀತಿಯಾಗಿ ಆಗಿತ್ತು ನೋಡಿ ಹಬ್ಬ. ನನಗಂತೂ ತುಂಬಾ ಇಷ್ಟ ಆಯಿತು. ನಂಗೆ ದೀಪಾವಳಿ ಆಗಿರ್ಬೋದು, ಈ ಥರ ತುಳಸಿ ಹಬ್ಬ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಮನ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ. ಎಷ್ಟೇ ಕಷ್ಟ ಆದ್ರೂ ಮಾಡಬೇಕಾದ್ರೆ, ಬಟ್ ಕೊನೆಯಲ್ಲಿ ಒಂಥರ ಸ್ಯಾಟಿಸ್ಫಿಕೇಷನ್ ಇರುತ್ತಲ್ಲ, ಅದು ಮುಟ್ಟೋಕ್ಕೆ ಆಗಲ್ಲ ಅಂತ ಅನಿಸುತ್ತೆ, ಆ ಥರ ಅನಿಸುತ್ತೆ. ಇನ್ನು ಇವತ್ತು ದಾವಣಗೆರೆಯಿಂದ ನನ್ನ ಫ್ರೆಂಡು ಮತ್ತು ಅವಳ ಕಸಿನ್ ಬರ್ತಾಯಿದ್ರು. ಅವಳದ್ದೇನೋ ಸ್ವಲ್ಪ ಅಡ್ಮಿಷನ್ಸ್ ಇತ್ತಂತೆ ಅವಳ ಕಸಿನಿಂದು, ಹಾಗಾಗಿ ಅವರಿಬ್ಬರೂ ಬಂದಿದ್ದರು. ಇನ್ನೇನು ಸಿಂಪಲಾಗಿ ಅಡುಗೆ ಮಾಡ್ಕೊಂಡು ಬಿಡೋಣ, ಸ್ವಲ್ಪ ಸುಸ್ತಾಯಿದೆ. ಯಾಕೆಂದರೆ ಮಕ್ಕಳನ್ನ ಮಲಗಿಸಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅದನ್ನೆಲ್ಲ ಮಾಡೋ ಅಷ್ಟರೊಳಗೆ ಆಲ್ರೆಡಿ ಟೈಮೂ ಆಗಿಬಿಟ್ಟಿತ್ತು ನನಗೆ. ಅವ್ರು ಬಂದಿದ್ದು ಒಂದು 8 ಗಂಟೆ ಆಗೋಗ್ಬಿಟ್ಟಿತ್ತು. ಅವ್ರು ಬಂದಿದ್ದೇನೆ ಫ್ರೆಶ್ ಅಪ್ ಆಗಿ ಇನ್ನು ದೇವ್ರ ಪೂಜೆ ಮಾಡಿ ಪ್ರಸಾದನೆಲ್ಲ ತೊಗೊಂಡು ಇನ್ನು ನಮ್ಮ ಖುಷಿ ಜೊತೆ ಆಟಾಡ್ತಾಯಿದ್ರು. ನಮ್ಮ ಶ್ವೇತಂಗಂತೂ ಖುಷಿ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಇವಾಗಂತ ಅಲ್ಲ, ಅವ್ನು ಹುಟ್ಟಿನಿಂದನೂ ಅಷ್ಟೇ ಅಷ್ಟೇ ಇಷ್ಟಪಡ್ತಾಳೆ. ಅವನಿದ್ರೆ ಸಾಕು, ಅವಳು ಇರೋದೇ ಸಣ್ಣ ಇದ್ದಾಳೆ, ಆದರೂ ಅವ್ನು ಎತ್ಕೊಂಡೇ ಇರ್ತಾಳೆ, ಅಡ್ಡಾಡ್ತಿರ್ತಾಳೆ. ಅವ್ನಿಗೇನು ಖುಷಿ ಅಂತ ಅನ್ಸುತ್ತೋ ಅದನ್ನೇ ಮಾಡ್ತಾ ಇರ್ತಾಳೆ. ಸೊ ನಾವಿಬ್ಬರು ಕಾಲೇಜ್ ಮೇಟ್ಸ್, ನಿಮ್ಮೆಲ್ರಿಗೂ ಗೊತ್ತು ಅಂತಲೂ ಅನ್ಸುತ್ತೆ. ಕೆಲವೊಬ್ರಿಗೆ ಗೊತ್ತಿಲ್ಲ, ಕೆಲವೊಬ್ರಿಗೆ ಗೊತ್ತಿರುತ್ತೆ. She is my best best friend. ಇನ್ನು ಅವಳು ಬಂದಿರೋದಕ್ಕಂತೂ ನಮ್ಮ ಖುಷಿಗೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿದೆ. ಯಾಕೆ ಅಂತ ಹೇಳಿದರೆ ಅವನು ಹೇಳಿದ್ದನ್ನೆಲ್ಲ ಅವಳು ಕೇಳ್ತಾಳೆ, ಹಾಗಾಗಿ ಫುಲ್ ಖುಷಿ ಆಗ್ಬಿಡತ್ತೆ ಅವನಿಗೆ. ನಾನು ಹೇಳೋದನ್ನೆಲ್ಲ ಕೇಳೋರೊಬ್ರು ಸಿಕ್ಬಿಡ್ತಾರಲ್ಲ ಅಂತೇಳ್ಬಿಟ್ಟು. ಪಾಪು ರೆಡಿ ಮಾಡಿಸಿ, ಆದರೆ ಎತ್ಕೊಂಡೇ ಬರಲಿಲ್ಲ ಪೂಜೆಗೆಲ್ಲ ಟೈಮಲ್ಲಿ. ಆ ಟೈಮಲ್ಲಿ ಮಲಗಿಸ್ಬಿಟ್ಟಿದ್ದೆ ನಾನು. ಒಂದು 8 ಗಂಟೆ ಎಲ್ಲ ಮಲ್ಕೊಂಡ್ಬಿಡ್ತಾನೆ ಪಾಪು. ಅದಾದಮೇಲೆ ನೆಕ್ಸ್ಟು ಬೆಳಗ್ಗೆನೇ ಎದ್ದೇಳೋದು ಅಂದರೆ ನಡುವೆ ನಡುವೆ ಫೀಡ್ ಮಾಡಿಸ್ತೀನಿ. ಬೆಳಗ್ಗೆ ಮತ್ತು 5 ಗಂಟೆಗೆ ಎದ್ದೇಳೋದು ಅವನು. 8 ಗಂಟೆಗೆ ಮಲ್ಕೊಂಡ ಅಂತ ಹೇಳಿದ್ರೆ ಅಷ್ಟು ಹೆಚ್ಚಾಗಿ ಎಚ್ಚರ ಇರಲ್ಲ, ಆ ರೀತಿಯಾಗಿ ಮಲ್ಕೊಂಡು ಬಿಡ್ತಾನೆ ಅವನು. ಹಾಗಾಗಿ ನನಗೂ ಕಂಪ್ಲೀಟ್ ರೆಸ್ಟ್ ಅನ್ನೋ ಥರ ಸಿಗತ್ತೆ. ಅವನು ಅಷ್ಟೊತ್ತು ಮಲ್ಕೋತಾನಲ್ವ, ನಾನು ಆರಾಮಾಗಿ ರಾತ್ರಿ ಆರಾಮಾಗಿ ನಿದ್ದೆ ಮಾಡ್ತೀನಿ. ನನಗೆ ಅಷ್ಟು ನಿದ್ದೆ ಕೆಡ್ಸಲ್ಲ ಅವನು. ಬೆಳಗ್ಗೆ ಆದ್ರೂ ಆರಾಮಾಗಿ ಇರ್ತಾನೆ, ಏನು ತೊಂದರೆ ಇಲ್ಲ. ಚಿಕ್ಕವನಾಗಿರೋದ್ರಿಂದ ಸ್ವಲ್ಪ ನಿದ್ದೆ ಜಾಸ್ತಿನೇ ಇದೆ ಅವನಿಗೆ. ಹಾಗಾಗಿ ಅವ್ನು ಮಲ್ಕೊಂಡೇ ಇದ್ದ, ಕಣ್ಬಿಟ್ಟೆ ಇಲ್ವಲ್ಲೇ ಅಂತ ಕೇಳ್ತಾ ಇದ್ಲು ನನ್ನ ಫ್ರೆಂಡ್. ಯಾವಾಗ ಬಂದರೂ ನಿನ್ನ ಮಗ ಮಲ್ಕೊಂಡಿರ್ತಾನೆ, ಕಣ್ಬಿಟ್ಟು ನೋಡ್ತಾನೆ ಇಲ್ಲ ನನ್ನ ಅಳಿಯ ಅಂತ ಹೇಳ್ಬಿಟ್ಟು. ಚಿಕ್ಕವನಲ್ವಾ, ಹಾಗಾಗಿ ಅವ್ನು ಮಲ್ಕೊಂಡ. ನಾವೆಲ್ಲ ತಿಂಡಿ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಶಾವಿಗೆ ಪಾಯಸ ಮತ್ತು ಚಿತ್ರಾನ್ನ ಎರಡನ್ನೂ ರೆಡಿ ಮಾಡಿದ್ದೆ. ನೋಡಿ ಹೇಗೆ ತಿನ್ನಿಸ್ಕೊಳ್ತಾ ಇದ್ದಾನೆ. ನನ್ನ ಹತ್ರ ತಿನ್ನಿಸ್ಕೊಳ್ಳೋ ಅಂದರೆ ತಿಳಿಸ್ಕೊಳ್ಳಲ್ಲ. ಸಮಯ ಆಲ್ರೆಡಿ 12 ಗಂಟೆ ಆಯಿತು. ಈ ಟೈಮಲ್ಲಿ ಮತ್ತೆ ರಿಟರ್ನ್ ಬಿಗ್ ಬಾಸ್ ಹಾಕಿದ್ರು. ಅದನ್ನೇ ಮತ್ತೆ ಎಪಿಸೋಡ್, ಅದೇ ಹಳೆ ಎಪಿಸೋಡ್ ನೋಡಿಕೊಂಡು ಸ್ವಲ್ಪ ಹೊತ್ತು ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿ ಮಲಗಿದ್ದಾಯಿತು. ಮಲ್ಗೋದಕ್ಕೆ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು 2 ಗಂಟೆಗೇನೋ ಮಲ್ಕೊಂಡ್ವಿ. ಅವತ್ತಂತೂ ಬೆಳಗ್ಗೆ ಸಿಕ್ಕಾಪಟ್ಟೆ ನಿದ್ದೆ ಇತ್ತು. ಇನ್ನು ಅವಳೇ ಕರ್ಕೊಂಬಂದು ಬಿಸಿಲಿಗೆ ಬೆಳಕಿಗೆ ತೋರಿಸ್ತಾ ಇದ್ಲು ಪಾಪುನ. ಅದೇ ಹೇಳ್ತಾ ಇದ್ಲು, ನಿನ್ನ ಮಗನ ಮುಂದ್ಗಡೆ ಕರ್ಕೊಂಡು ಹೋಗೋದಕ್ಕೆ ಭಯ ಅಂತ ಅನ್ಸುತ್ತಪ್ಪ ನನಗೆ ಅವ್ನ ಎತ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಆದರೂ ಎತ್ಕೋತಾಳೆ ಧೈರ್ಯ ಮಾಡಿನಾದ್ರೂ.
ಉಲ್ಡು ಬಿಟ್ಬಿಡು ಅತ್ಲಾಗೆ.
ಇನ್ನು ಅವರು ಹೊರಡಬೇಕಿತ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ರೆಡಿ ಆಗಿದ್ದರು. ಇನ್ನು ಸ್ವಲ್ಪ ಕಾಲೇಜ್ ಹತ್ರ ಹೋಗ್ಬಿಟ್ಟು ಬರಬೇಕು, ಅಡ್ಮಿಷನ್ಸ್ ಅದೇನು ಮಾಡ್ಕೊಂಡು ಬರಬೇಕು, ಅದಾದಮೇಲೆ ವಾಪಸ್ ಬರ್ತೀವಿ ಅಂತ ಹೇಳಿದ್ರು. ಇನ್ನು ಬೆಳಗ್ಗೆ ತಿಂಡಿಗೆ ಸಿಂಪಲ್ಲಾಗಿ ನಾನು ಪಾಲಕ್ ರೈಸ್ ಅಲ್ಲ ಪುದೀನ ರೈಸ್ ಮಾಡಿದ್ದೆ. ಅದನ್ನು ತಿಂಡಿ ತಿಂದ್ಕೊಂಡು ಇನ್ನು ಅವರು ಮತ್ತು ಇನ್ಸ್ಟಿಟ್ಯೂಟ್ ಹತ್ರ ಹೊರಟರು. ಅದಾದಮೇಲೆ ಸಂಜೆ ಬರ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ಖುಷಿ ಯಾಕೋ ಖುಷಿಯಿಂದ ಕಳಿಸ್ತಾ ಇದ್ದಾನೆ ಅಂತ ಹೇಳಿದರೆ, ಅವನು ಗೊತ್ತಾಯಿತು ಶ್ವೇತಾ ಒಳಗಡೆ ಬ್ಯಾಗ್ ಇಟ್ಟೋಗಿದ್ಲು, ನಾನು ಸಂಜೆ ಬರ್ತೀನಿ, ಬ್ಯಾಗ್ ಇಲ್ಲೇ ಇರಲಿ ಅಂತ ಹೇಳಿದ್ದಕ್ಕೆ ಅವನಿಗೆ ಕನ್ಫರ್ಮೇಷನ್ ಸಿಕ್ತು, ಓ ಇವರು ವಾಪಸ್ ಬರ್ತಾರೆ ಬ್ಯಾಗ್ ತೊಗೊಂಡೋಗಿಲ್ಲ ಅನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಅವನು ಹ್ಯಾಪಿಯಾಗೇನೆ ಅವರಿಗೆ ಬಾಯ್ ಮಾಡ್ದ. ಸೊ ಈ ಥರ ಇರುತ್ತೆ ನಮ್ಮ ಖುಷಿಗೆ. ಮನೆಗೆ ಯಾರು ಬರೋ ಹಾಗೂ ಇಲ್ಲ, ಹೋಗೋ ಹಾಗೂ ಇಲ್ಲ. ಮನೆಗೆ ಬಂದಮೇಲೆ ಹೋಗೋ ಹಾಗೆ ಇಲ್ಲ ಅವರು, ಆ ಥರ ಮಾಡ್ತಾ ಇರ್ತಾನೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.